ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಶಿಕರಣ್ ಅಂತೇಳಿ, ಮಾಕೋನಹಳ್ಳಿ ಗ್ರಾಮ, ಮೂಡಿಗೆರೆ ತಾಲೂಕು. ನಾನು ಮೂಲತಃ ಕಾಫಿ ಒಂದು ಚಿಕ್ಕ ಬೆಳೆಗಾರ. ಹಾಗೆ ಜೊತೆಗೆ ಮೆಣಸು ಕೂಡ ಬೆಳೀತಾ ಇದ್ವಿ, ಜೊತೆಗೆ ಅಡಿಕೆ ಕೂಡ ಇದೆ. ಆದರೆ ನಾವು ಹಿಂದಿನಿಂದ ಒಂದು ಸಾಂಪ್ರದಾಯಿಕ ಕೃಷಿನಲ್ಲಿ ಬರ್ತಾ ಇದ್ದೀವಿ. ಆದರೆ ಇತ್ತೀಚೆಗೆ ಕೆಲವು ಮೆಡಿಷನ್ನು ಮತ್ತು ಗೊಬ್ಬರಗಳು ಹಲವಾರು ರೀತಿ ಬರ್ತಾ ಇದೆ. ಹಾಗೆ ನಾವು ನೆಲಕ್ಕೆ ಕಾಮನ್ ಆಗಿ ನೈಟ್ರೋಜನ್ ಏನು ಬೇಕು, ಫಾಸ್ಫರಸ್ ಏನು ಬೇಕು, ಅದನ್ನು ಕಾಮನ್ ಆಗಿ ಏನೋ ಒಂದು ಯಾರ್ದೋ ಒಂದು ಡೈರೆಕ್ಷನ್ ಮುಖಾಂತರ ಕೊಟ್ಕೊಂಡು ಬರ್ತಾ ಇದ್ವಿ. ಒಂದು ರೀತಿ ರಿಸಲ್ಟು ಕೆಲವು ಟೈಮ್ ಸಿಗುತ್ತೆ, ಕೆಲವು ಟೈಮಲ್ಲಿ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ಲ. ಹಾಗೆ ಏನೋ ಒಂದು ರೀತಿ ಮಾಡ್ಕೊಂಡು ಬರ್ತಾ ಇದ್ವಿ. ಇತ್ತೀಚೆಗೆ ರಾಮ್ಸೈಡ್ಸ್ ಅವರ ಕಂಪನಿಯಿಂದ VesoMax ಮತ್ತು Vesol ಇದನ್ನು ಒಂದು ಪಾಲಿಯರ್ ಸ್ಪ್ರೇನ ನಮಗೆ ತೋಟಕ್ಕೆ ಡೆಮೋ ಮಾಡಿದ್ದಾರೆ. ಆದರೆ ಭಾಳ ಶಾರ್ಟ್ ಪೀರಿಯಡಲ್ಲೇ ಭಾಳ ಒಳ್ಳೆ ರಿಸಲ್ಟ್ ಬಂದಿದೆ. ಈಗ ಈ ಗಿಡನೇ ಅಬ್ಸರ್ವ್ ಮಾಡ್ಬೋದು ನೀವು. ಇದು ಸುಮಾರು ಒಂದು 15 ದಿವಸದಿಂದ ತುಂಬ ಲೀಫ್ ರಸ್ಟ್, ಎಲೆ ಚುಕ್ಕಿ ರೋಗ ಮತ್ತು ತುಂಬ ಚಿಕ್ಕದಾಗಿತ್ತು. ಇದನ್ನು ಅಪ್ಲೈ ಮಾಡಿದ ಮೇಲೆ ಕೇವಲ ಒಂದು 15 ದಿವಸದಲ್ಲೇ ಭಾಳಷ್ಟು ಗ್ರೋತ್ ಮತ್ತು ಎಲೆ ಚುಕ್ಕಿ ತುಂಬ ಕ್ಲಿಯರ್ ಆಗಿದೆ. ಇದು ಸಾಧಾರಣ ಒಳ್ಳೆ ರೀತಿ ಯೂಸ್ ಮಾಡಿದರೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತೇಳಿ ನನ್ನ ಅನಿಸಿಕೆ. ಇದನ್ನು ಎಲ್ಲ ರೈತರು ಯೂಸ್ ಮಾಡಿ. ಯಾಕೆಂದರೆ ನಾವು ಕಾಮನಾಗಿ ಬ್ಲೈಂಡಾಗಿ ಏನೋ ಕೃಷಿ ಮಾಡೋದಕ್ಕಿಂತ ಈ ರೀತಿಯ ಒಂದು ಪಾಲಿಯರ್ ಸ್ಪ್ರೇನ ಇದು ಮಾಡಿದರೆ ಒಳ್ಳೆ ಆದಾಯ ಜೊತೆಗೆ ಶಾರ್ಟ್ ಟೈಮಲ್ಲಿ ಒಳ್ಳೆ ರಿಸಲ್ಟ್ ತಗೋಬೋದು ಅಂತೇಳಿ ನನ್ನ ಅನಿಸಿಕೆ.